ರವೆ paddu ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ರವೆ ತೊಗೋಬೇಕು. ಸೊ ನಾರ್ಮಲ್ ರವೆ, ಇಲ್ಲಾಂದರೆ ಮೀಡಿಯಮ್ ರವೆ, ಇಲ್ಲಾಂದರೆ ಚಿರೋಟಿ, ಮೂರಲ್ಲಿ ನಿಮ್ಗೆ ಯಾವ ರವೆ ಬೇಕಾ ತೊಗೊಳ್ಳಿ. ಸೊ ನಿಮ್ಮ ಹತ್ರ ಇರೋ ತರಕಾರಿಗಳನ್ನ ಸಹ ಹಾಕ್ಕೊಳ್ಳಿ. ನನ್ನ ಹತ್ರ ಇಲ್ಲಿ ಕೊತ್ತಂಬರಿ, ಪುದೀನ, ಸ್ವಲ್ಪ ಕರಿಬೇವು ಮತ್ತು ಕ್ಯಾರೆಟ್ ಇತ್ತು ಅಷ್ಟೇ ಹಾಕ್ಕೊಳ್ಳಿ. ನೀವು ಆಲೂಗೆಡ್ಡೆ, ಸೌತೆಕಾಯಿ ಏನು ಬೇಕೋ ತರಕಾರಿ ತುರಿದು ಹಾಕ್ಕೋಬೋದು. ನೆಕ್ಸ್ಟು ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಮೊಸರು ಹಾಕಿ ಚೆನ್ನಾಗಿ ಕಲಸಿ ಒಂದು 5ರಿಂದ 10, 10ರಿಂದ 20 ನಿಮಿಷ ಸಾಕು. ಸೊ ಬಿಟ್ಟಾದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಸೊ ಕಲಿಸ್ಕೊಳ್ಳಿ. ನೆಕ್ಸ್ಟ್ ಉಪ್ಪು ಹಾಕ್ಕೊಳ್ಳಿ, ಹಾಕಿ ಕಲಸಿ. ಆಮೇಲೆ ಮಾಮೂಲಿ ನಿಮ್ಮ paddu ಪ್ಯಾನ್ ಇರುತ್ತಲ್ಲ, ಸೊ paddu ಪ್ಯಾನ್ಗೆ ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಏನು ಬೇಕಾದರೂ ಹಾಕ್ಕೊಂಡು, ಸೊ ಒಂದೊಂದು ಸ್ಪೂನು paddu ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಎರಡು ಸೈಡು, ಒಂದು ಸೈಡು ಒಂದು 5ರಿಂದ 6 ನಿಮಿಷದೊಳಗೆ ಬೇಯ್ಕೊಬಿಡುತ್ತೆ. ಇನ್ನೊಂದು ಸೈಡು ಅಷ್ಟೇ ಸೇಮು 5ರಿಂದ 6 ನಿಮಿಷದೊಳಗೆ ಬೇಯ್ಕೊಬಿಡುತ್ತೆ. ಸೊ ಟೋಟಲಿ ಒಂದು 15 ಮಿನಿಟ್ಸ್ ಸಾಕು, 15 ಮಿನಿಟ್ಸ್ ಸಾಕು ಬೇಯೋದಕ್ಕೆ. ಸೊ ಫೈನಲಿ ಹಿಂಗೆ ಬೆಂದಿದೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಬೇಗ ಟಿಫನ್ ಬೇಗಗೆ ಬೇಗನೆ ಆಗೋಗ್ಬಿಡುತ್ತೆ. ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಸ್ನ್ಯಾಕ್ಸ್ ಥರ ಮಕ್ಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ.